ಈ ಕೇಸ್ನಲ್ಲಿ 8 ಜನ ಸದ್ಯಕ್ಕೆ ಅರೆಸ್ಟ್ ಮಾಡಿ ಈ ಕೇಸ್ ಡಿಟೆಕ್ಟ್ ಆಗಿದೆ. ಈ 8 ಜನ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ನಾವು ಸೆಕ್ಯೂರ್ ಮಾಡಿದ್ದೇವೆ ಅವರಿಗೆ. ಅವ್ರ ಹೆಸರು ವಿನಾಯಕ್ ಬಾಖಳೆ, ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾನೆ, 31 ವರ್ಷ, son of Prakash Bakle, resident of Gadag. Prakash Bakle ಈ ಕೇಸ್ನಲ್ಲಿ ನಮಗೆ ಕಂಪ್ಲೇನೆಂಟ್ ಆಗಿದ್ದಾರೆ. ಪ್ರಕಾಶ್ ಬಾಕ್ಳೆ ಮತ್ತು ವಿನಾಯಕ್ ಬಾಕ್ಳೆ ಮಧ್ಯದಲ್ಲಿ ರಿಲೇಷನ್ ತಂದೆ ಮಗ. ಪ್ರಕಾಶ್ ಬಾಕ್ಳೆ ಅವ್ರ ತಂದೆ, ವಿನಾಯಕ್ ಬಾಕ್ಳೆ ಮಗ. ಈ ಕೇಸ್ನಲ್ಲಿ ಹಿಂಗೆ ಇಂಥ ಭೀಕರ ಸಿಚುವೇಶನ್ ಇವರು ಪ್ಲ್ಯಾನ್ ಮಾಡಿದ್ದಾರೆ, ಅದು ಬ್ಯಾಕ್ಗ್ರೌಂಡ್ ಇದೆ. ಅದರ ಬಗ್ಗೆ ನಾವು ಜಾಸ್ತಿ ಮಾತಾಡಲಿಕ್ಕೆ ಆಗಲ್ಲ, ಯಾಕಂದರೆ ಇನ್ವೆಸ್ಟಿಗೇಷನ್ ನಾವು ಈ ಸಂದರ್ಭದಲ್ಲಿ ಮಾಡಿಬಿಟ್ಟು ನಮ್ಮ ಫೋಕಸ್ ಸಬ್ಸಿಕ್ವೆಂಟ್ ಎಷ್ಟು ಬೇಗ ಚಾರ್ಜ್ ಶೀಟ್ ನಾವು ಮಾಡಲಿಕ್ಕಾಗುತ್ತೆ ಅಷ್ಟು ಬೇಗ ಮಾಡಿಬಿಟ್ಟು ಕೋರ್ಟ್ನಲ್ಲಿ ಕೂಡ ನಾವು ಪುಷ್ ಮಾಡ್ತೀವಿ. ಅವರಿಗೆ ಅತಿ ಕಠಿಣ ಶಿಕ್ಷೆ ಒಂದು ಆಗಬೇಕು, ನಮ್ಮ ಒಂದು ಎಫರ್ಟ್ ಇರುತ್ತೆ ನಮ್ಮ ಕಡೆಯಿಂದ. ವಿನಾಯಕ್ ಮತ್ತು ಅವರ ತಂದೆ ಮಧ್ಯದಲ್ಲಿ ಒಂದು ಡಿಸ್ಪ್ಯೂಟ್ ಡೆವಲಪ್ ಆಯಿತು ಲಾಸ್ಟ್ 5-6 ಮಂತ್ಸ್ನಲ್ಲಿ. ಅವ್ರ ತಂದೆ ವಿನಾಯಕ್ ಹೆಸರಲ್ಲಿ ಸಾಕಷ್ಟು ಪ್ರಾಪರ್ಟಿ ಮಾಡಿದರು. ಲಾಸ್ಟ್ 5-6 ಮಂತ್ಸ್ನಲ್ಲಿ ಸ್ವಲ್ಪ ಪ್ರಾಪರ್ಟಿ ವಿನಾಯಕ್ ಸೇಲ್ ಮಾಡಿಬಿಟ್ಟಿದ್ದಾನೆ. ಅದು ಅವ್ರ ತಂದೆಗೆ ಇಷ್ಟ ಆಗಿಲ್ಲ. ಅವ್ರ ಮಧ್ಯದಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಆಗಿ ಸ್ವಲ್ಪ ಗಲಾಟೆ ಕೂಡ ಆಗಿದೆ, ಮಾತು ಮಾತು. ಮತ್ತು ಅವ್ರಿಗೆ ವಾರ್ನ್ ಮಾಡಿದ್ದಾರೆ, ವಿನಾಯಕ್ಗೆ ಪ್ರಕಾಶ್ ಬಾಕ್ಲೆ ಅವರು ವಾರ್ನ್ ಮಾಡಿದ್ದಾರೆ, ಇನ್ನು ಮುಂದೆ ನನ್ನ ಪರ್ಮಿಷನ್ ಇಲ್ಲದೆ ಯಾವುದೇ ಪ್ರಾಪರ್ಟಿ ಸೇಲ್ ಮಾಡಬಾರ್ದು, ಇಲ್ಲಾಂದರೆ ನಾವು ನೋಡ್ಕೊಳ್ತೇವೆ. ಈ ಥರ ಘಟನೆ ನಡೆದ ನಂತರ ಇವ್ರ ತಲೆಗೆ ಏನು ಬಂದಿದೆ, ಅದರಲ್ಲಿ ಏನು ಆಗಿದೆ, ಆ ಮಧ್ಯದಲ್ಲಿ ಏನು ಲಿಂಕ್ ಇದೆ, ಆ್ಯಂಡ್ ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್, ಆ ಒಂದೆಲ್ಲ ನಾವು ಫರ್ದರ್ ಇನ್ವೆಸ್ಟಿಗೇಟ್ ಮಾಡ್ತೇವೆ. ಇವ್ರ ಪ್ಲ್ಯಾನ್ ಏನಿತ್ತಂದರೆ, ಎಲ್ಲರಿಗೆ ಫಿನಿಶ್ ಮಾಡಿಬಿಟ್ಟು ಮನೆಯಲ್ಲಿ ಏನು ಸಿಗುತ್ತೆ, ಕ್ಯಾಶ್ ಆಗಲಿ ಜ್ಯುವೆಲ್ರಿ ಆಗಲಿ ಏನಾಗಲಿ, ಈ ಅಟ್ಯಾಕಿಂಗ್ ಗ್ಯಾಂಗ್ಗೆ ಹೋಗೋದಲ್ಲ.
ನೀವು ತಗೊಂಡು ಹೋಗಿ ಅಂತ ಆ ಥರ ಹೇಳಿಬಿಟ್ಟಿದ್ರು ಅವ್ರಿಗೆ. ಅವ್ರಿಗೆ ಗೊತ್ತಿರಲಿಲ್ಲ ಬೇರೆ ಯಾರು ಕೂಡ ಮನೆಯಲ್ಲಿ ಆವಾಗ ಇತ್ತು. ಅವರು 3 ಜನ ಅಂದ್ಕೊಂಡು ಬಂದಿದ್ದಾರೆ. ತಂದೆ ತಾಯಿ ಮಗ ಟಾರ್ಗೆಟು. ಬೇರೆ ಏನು ಡ್ಯಾಮೇಜ್ ಆಗಿದೆ ಎಲ್ಲ ಕೊಲೆಟ್ರಲ್. ಪ್ರಕಾಶ್ ಬಾಕಳೆ ಆವಾಗ ಸೌಂಡ್ ಕ್ರಿಯೇಟ್ ಮಾಡಿದ್ದಾನೆ, ಅದಕ್ಕೆ ಬಚಾವ್ ಆಯಿತು. ಪೊಲೀಸ್ಗೆ ಫೋನ್ ಮಾಡಿದ್ದಾರೆ, ಅದ್ರಲ್ಲಿ ನೋಡಿಬಿಟ್ಟು ಗಾಬರಿನಲ್ಲಿ ಅವರು ಬಿಟ್ಬಿಟ್ರು ಅಲ್ಲಿಂದ. Otherwise he was also target. Correct ನೋಡಿ, ಈಗ ವಿನಾಯಕ್ ಫೈರೋಜ್ಗೆ ಎಂಪ್ಲಾಯ್ ಮಾಡಿದ್ದಾನೆ, ಫೈರೋಜ್ ಎಲ್ಲ ಆರ್ಗನೈಸ್ ಮಾಡಿದ್ದಾನೆ. ಶಾರ್ಟ್ ಟರ್ಮ್ ಪ್ಲ್ಯಾನ್, ಭಾಳ ಹಿಂದಿಂದ ಆಗ್ತಾ ಇಲ್ಲ, ಶಾರ್ಟ್ ಟರ್ಮ್ ಪ್ಲ್ಯಾನ್ ಇದೆ. ಎಕ್ಸಾಕ್ಟ್ ಹೇಳೋದು ಸರಿ ಇರಲ್ಲ, ಯಾಕಂದರೆ we will verify everything. ಈಗ ಅವರು ಪ್ರಾಪರ್ಟಿ ಇವ್ರ ನಾಲೆಜ್ ಇಲ್ಲದೆ ಇವ್ರ ಹೆಸರಲ್ಲಿ ಇಟ್ಕೊಡ್ತಾ ಇದ್ದಾರೆ. ಇವ್ರಿಗೆ ಗೊತ್ತಾಗಿ ಇವನು 2-3 ಯೂಸ್ ಮಾಡಿದ್ದಾನೆ. ಆಮೇಲೆ ಅವನಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದು 4-5 ಡೇಸ್ನಲ್ಲಿ ಪ್ಲಾನಿಂಗ್ ನಡೀತದೆ. ಅವನ ಮಧ್ಯದಲ್ಲಿ ಅಗ್ರಿಮೆಂಟ್ ಇತ್ತು ಒಂದು, ಆ ಅಗ್ರಿಮೆಂಟ್ ಪ್ರಕಾರ ಆರ್ಗನೈಸ್ ಮಾಡಿದ್ದಾನೆ. 65 ಲಕ್ಷ ಅದು ಕಾಂಟ್ರಾಕ್ಟ್. ನೋಡಿ, ಯಾರೇ ಸಾಮಾನ್ಯವಾಗಿ ಕ್ರೈಮ್ ಯಾವಾಗಲೂ ಮಾಡುವಾಗ ಏನಾದರೂ ಕ್ಲೂಸ್ ಬಿಟ್ಟು ಹೋಗ್ತಾರೆ. ಸೊ ನಾವು I think first day ಆವಾಗಲೂ ನಿಮಗೆ ಹೇಳಿದೆ, ನಮಗೆ ಕ್ಲೂಸ್ ಇದೆ, ಕ್ಲೂಸ್ ಮೇಲೆ ನಾವು ಕೆಲಸ ಮಾಡ್ತೀವಿ. ಯಾರು ಬೆನಿಫಿಷರಿ ಆಗಬೇಕಲ್ಲ ಇಂಥ ಕ್ರೈಮ್ ನಡೆದಿದ್ರೆ. ಮತ್ತು ಆವಾಗ ನೋಡಿ ಯಾಕೆ ಮಾಡಬೇಕು, ಅದು ಭಾಳ ಇಂಪಾರ್ಟೆಂಟ್. ಯಾರು ಬೆನಿಫಿಷರಿ ಆಗಬೇಕಲ್ಲ ಅಂತ ಕ್ರೈಮ್ಗೆ, ಆ ಒಂದು ಕ್ಲೂಸ್ ಮೇಲೆ ನಾವು ಕೂಡ ಪ್ಲ್ಯಾನ್ ಮಾಡ್ತಾರಲ್ಲ. ಬಟ್ ಅವ್ರಿಗೆ ಗೊತ್ತಾದ ಮೇಲೆ ಈಗ ನಾವು ಸಿಕ್ಕಾಕೊಳ್ತೇವೆ. ಆವಾಗ ಇಲ್ಲಿಂದ ಓಡುವಾಗ ನಾವು ಅವ್ರಿಗೆ ಹಿಡ್ದಿದ್ದೇವೆ. ಎಸ್ಕೇಪ್ ಮಾಡೋ ಪ್ರಯತ್ನ ಮಾಡಿದರು, ಆವಾಗ ಹಿಡ್ದಾಯಿತು. ಸೊ ಅಲ್ಲಿವರೆಗೆ ವಾಚ್ ಮಾಡಿದ್ದಾರೆ, ಎಲ್ಲಿವರೆಗೆ ಗೊತ್ತಾಗಿದೆ ಅವರಿಗೆ ಈಗ ಬಚಾವ್ ಮಾಡ್ಲಿಕ್ಕಾಗಲ್ಲ, then started running. ಅದೇ ಅವ್ರಿಗೆ ನಾವು ಸೆಕ್ಯೂರಿಟಿ ಕೊಟ್ಟಿದ್ದೇವೆ. ಮತ್ತು ಜೀವ ಅವರಿಗೆ ಡೆಫಿನೆಟ್ಲಿ ಇತ್ತು, ಆ ದಿವಸದಿಂದಲೇ ಅವರಿಗೆ ಕೊಟ್ಟಿದ್ದೇವೆ. ಈಗ ಯಾರ ಕಡೆಯಿಂದ ಭಯ ಇತ್ತು ಅವ್ರು ಅರೆಸ್ಟ್ ಆಗಿದ್ದಾನೆ.